Uranium Corporation of India Limited company ಕಡೆಯಿಂದ ಅಸಿಸ್ಟೆಂಟ್ ಮ್ಯಾನೇಜರ್ ಖಾಲಿ ಇರುವ ಹುದ್ದೆಗಳಿಗೆ ಅರ್ಜಿಯನ್ನು ಆಹ್ವಾನ ಮಾಡಲಾಗಿದೆ. ಆಸಕ್ತಿಯುಳ್ಳ ಅಭ್ಯರ್ಥಿಗಳು ಆನ್ಲೈನ್ ಮೂಲಕ ಅರ್ಜಿಯನ್ನು ಹಾಕಬಹುದು. ಈ ಹುದ್ದೆಯ ಸಂಪೂರ್ಣ ಮಾಹಿತಿಗಾಗಿ ವಿಡಿಯೋವನ್ನು ಕೊನೆ ತನಕ ವೀಕ್ಷಿಸಿ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ. ಹುದ್ದೆ ಹೆಸರು ಅಸಿಸ್ಟೆಂಟ್ ಮ್ಯಾನೇಜರ್ ಎಲೆಕ್ಟ್ರಿಕಲ್, ಹುದ್ದೆಗಳ ಸಂಖ್ಯೆ 5. ಅಸಿಸ್ಟೆಂಟ್ ಮ್ಯಾನೇಜರ್ ಇನ್ ಮೆಕ್ಯಾನಿಕಲ್ ಒಟ್ಟು ಸಂಖ್ಯೆ 7. ಏನು ಕ್ವಾಲಿಫಿಕೇಷನ್ ಆಗಿರಬೇಕು? BE ಅಥವಾ BTech in electrical engineering, BE or BTech in mechanical. ಅಭ್ಯರ್ಥಿಯ ವಯಸ್ಸು ಗರಿಷ್ಠ 30 ವರ್ಷಗಳಾಗಿರಬೇಕು, ಕನಿಷ್ಠ 18 ವರ್ಷಗಳಾಗಿರಬೇಕು. ವಯೋಮಿತಿಯಲ್ಲಿ ರಿಯಾಯಿತಿ OBC candidate at least 3 years ಆಗಿರಬೇಕು. SC and ST candidates at least 5 years ಆದರೂ ಆಗಿರಬೇಕು. ಅರ್ಜಿಯನ್ನು ಸಲ್ಲಿಸಬೇಕಾದ ಅರ್ಜಿಯ ಶುಲ್ಕ ಜನರಲ್ ಹಾಗೂ OBC ಕ್ಯಾಟಗರಿಯವರಿಗೆ application fee ₹500 and SC, ST, PWD ಕ್ಯಾಟಗರಿಯವರಿಗೆ ಅರ್ಜಿ ಶುಲ್ಕ ಇರುವುದಿಲ್ಲ. ಈ ಹುದ್ದೆಯು ಮೂರು ಹಂತಗಳಲ್ಲಿ ಆಯ್ಕೆ ಮಾಡಲಾಗುತ್ತದೆ. Written exam means multiple choice questions, second one personal interview, technical and HR interview, third one PowerPoint presentation like a professional skills test. ಆನ್ಲೈನ್ನಲ್ಲಿ ಅರ್ಜಿಯನ್ನು ಹೇಗೆ ಸಲ್ಲಿಸಬಹುದು? udupicsl.com ವೆಬ್ಸೈಟ್ಗೆ ಹೋಗಿ ವಿಸಿಟ್ ಮಾಡಿ. ಅಲ್ಲಿ ಕೆರಿಯರ್ಸ್ ಆಪ್ಷನ್ನ ಕ್ಲಿಕ್ ಮಾಡಿ UCSL Assistant Manager Notification 2025 ಮೇಲೆ ಕ್ಲಿಕ್ ಮಾಡಿ. ನಿಮಗೆ ಅಪ್ಲಿಕೇಶನ್ ಫಾರ್ಮ್ ಓಪನ್ ಆಗುತ್ತೆ. ಆ ಫಾರ್ಮ್ನ ಎಲ್ಲ ಫಿಲಪ್ ಮಾಡಿ ಹಾಗೂ ಡಾಕ್ಯುಮೆಂಟ್ಸ್ನ ಅಪ್ಲೋಡ್ ಮಾಡಿ. ನಂತರ ನಿಮಗೆ ಅಪ್ಲಿಕೇಶನ್ ಫೀ ಕೇಳುತ್ತೆ. ಫೀನ ಪೇಮೆಂಟ್ ಮಾಡಿ, ಆಮೇಲೆ ಸಬ್ಮಿಟ್ ಮಾಡಿ. ಸಬ್ಮಿಟ್ ಆದಮೇಲೆ ನಿಮಗೆ ಅಕ್ನಾಲಜ್ಮೆಂಟ್ ಬರುತ್ತೆ. ಬೇಕಾದರೆ ನಿಮಗೆ ಪ್ರಿಂಟ್ ಬೇಕಾದರೆ ತಕ್ಕೊಳ್ಳಿ. ಅಪ್ಲಿಕೇಶನ್ ಡೇಟ್, ಅರ್ಜಿ ಸಲ್ಲಿಸಬೇಕಾದ ದಿನಾಂಕ ಮಾರ್ಚ್ 5, 2025 ಹಾಗೂ ಕೊನೆಯ ದಿನಾಂಕ ಮಾರ್ಚ್ 24, 2025. ಈ ಹುದ್ದೆಗೆ ಎಕ್ಸಾಮ್ ಇದೆ. ಎಕ್ಸಾಮ್ ಡೇಟ್ ಏಪ್ರಿಲ್ ಮಂತಲ್ಲಿ ನಡೆಸಲಾಗುತ್ತದೆ. ಹೆಚ್ಚಿನ ಮಾಹಿತಿಗಾಗಿ udupicsl.com ವೆಬ್ಸೈಟ್ಗೆ ಹೋಗಿ ವಿಸಿಟ್ ಮಾಡಿ. ಇದೇ ರೀತಿ ಜಾಬ್ ಅಪ್ಡೇಟ್ಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. Thank you.